Hi, hello everybody, welcome to Vikas Commerce Tutorials. So ಸ್ನೇಹಿತರೆ, ಇವತ್ತಿನ ಸೆಷನ್ನಲ್ಲಿ ನಾವೇನು ಮಾಡ್ತಾ ಇದೀವಪ್ಪ ಅಂದರೆ eight marks important questions of business study second P U ಸಿಯನ್ನು ನೋಡುವಂಥ ಕೆಲಸ ಈ ಒಂದು ವಿಡಿಯೋ ಸೆಷನಲ್ಲಿ ಮಾಡೋಣ. ಸೊ ಲಾಸ್ಟ್ ಕ್ಲಾಸ್ನಲ್ಲಿ, ಲಾಸ್ಟ್ ವಿಡಿಯೋ ಸೆಷನ್ಸ್ಗಳಲ್ಲಿ ನಾವು ಟೂ ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್, ಅದು ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಅಂತೇಳಿ ಎರಡು ಸೆಷನನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಯಾರೆಲ್ಲ ಸೆಷನ್ಸ್ಗಳನ್ನು ನೋಡಿಲ್ಲ, ಅದರ ಲಿಂಕ್ ನಿಮಗೆ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಗ್ತದೆ, ಅಲ್ಲಿ ಕೂಡ ನೀವು ಅದನ್ನು ನೋಡಬಹುದು. ಸೊ ಇವತ್ತಿನ ಕ್ಲಾಸ್ ಏನಪ್ಪ ಅಂದರೆ eight marks important questions of second P U C business studies Kannada medium. So ಇದು ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂನಲ್ಲಿ ಕೂಡ ನಾನು ಮಾಡ್ತೀನಿ. ಫಸ್ಟ್ ಈಗ ನಾವು ಕನ್ನಡ ಮೀಡಿಯಂನಲ್ಲಿ ಇದನ್ನು ತಗೋತಾ ಇದ್ದೀವಿ. ಸೊ ಕನ್ನಡ ಮೀಡಿಯಂ ಆದ ನಂತರ I will also upload a video which is of English medium separately. Okay, so start ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ for the first time visit ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿದಾಗ ನಾವು ಕಳಿಸುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಅದೇ ರೀತಿ ನಾವು ಈಗ ಏನೆಲ್ಲ ಡಿಸ್ಕಸ್ ಮಾಡ್ತೀವಿ, one mark, two mark, four marks, eight marks important questions ಏನೆಲ್ಲ ಡಿಸ್ಕಸ್ ಮಾಡ್ತೀವಿ, ಅದರ ಸಾಫ್ಟ್ ಕಾಪಿ ಕೂಡ ನಿಮಗೆ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಸಿಗ್ತದೆ. ನಮ್ಮ WhatsApp group Vikas Commerce Tutorials, ಅದರ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗ್ತದೆ. ಆ ಲಿಂಕನ್ನು ಕ್ಲಿಕ್ ಮಾಡೋದ್ರೊಂದಿಗೆ ನೀವು ನಮ್ಮ ಗ್ರೂಪನ್ನು ಕೂಡ ಜಾಯ್ನ್ ಆಗಬಹುದು. So let us start our today session, that is eight marks important questions of second P U C business studies. Okay ಸ್ನೇಹಿತರೆ, ಸೊ ಏಟ್ ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾವು ಡಿಸ್ಕಸ್ ಮಾಡುವಂಥ ಕೆಲಸವನ್ನು ಇವತ್ತಿನ ವಿಡಿಯೋ ಸೆಷನಲ್ಲಿ ಮಾಡ್ತಾ ಇದ್ದೀವಿ. ಸೊ ನಾನು ಮೊಟ್ಟ ಮೊಟ್ಟ ಮೊದಲನೇದಾಗಿ ಬ್ಲೂ ಪ್ರಿಂಟ್ ಪ್ರಕಾರ ಏಟ್ ಮಾರ್ಕ್ಸ್ದು ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ನಾನು ಫಸ್ಟು ಚರ್ಚೆ ಮಾಡ್ಕೊತ ಹೋಗ್ತೀನಿ. ಬ್ಲೂ ಪ್ರಿಂಟ್ ಪ್ರಕಾರ ಏಟ್ ಮಾರ್ಕ್ಸ್ದು ಬರೋದು ಫೈವ್ ಚಾಪ್ಟರ್ಸಿಂದ. ಎಷ್ಟಪ್ಪ ಅಂದರೆ ಫ್ರಮ್ ಫೈವ್ ಚಾಪ್ಟರ್ಸ್. ಸೊ ಆ ಫೈವ್ ಚಾಪ್ಟರ್ಸ್ ಯಾವ್ಯಾವು ಅಂತೇಳಿ ನೋಡೋದಾದರೆ, it comes from chapter number one, it comes from chapter number five, it comes from chapter number six, it comes from chapter number seven, one, five, six, seven, and lastly it comes from chapter number eleven. So ಈ ರೀತಿ ಐದು ಚಾಪ್ಟರ್ಸಿಂದ ಅದು ನಮ್ಮ ಒಂದು ಎಕ್ಸಾಮ್ಗೆ ಬರ್ತದೆ. ಚಾಪ್ಟರ್ ನಂಬರ್ ಒನ್ ಅದು ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಅಂತ ಕರಿತೀವಿ. ಚಾಪ್ಟರ್ ನಂಬರ್ ಫೈವ್ ಸಂಘಟಿಸುವಿಕೆ, ಚಾಪ್ಟರ್ ನಂಬರ್ ಸಿಕ್ಸ್ ಸಿಬ್ಬಂದಿ ನಿರ್ವಹಣೆ, ಚಾಪ್ಟರ್ ನಂಬರ್ ಸೆವೆನ್ ನಿರ್ದೇಶಿಸುವಿಕೆ, ಅದೇ ರೀತಿ ಚಾಪ್ಟರ್ ನಂಬರ್ ಎಲೆವೆನ್ ಮಾರಾಟ ಪ್ರಕ್ರಿಯೆ ಅಂತ ಕರಿತೀವಿ. ಚಾಪ್ಟರ್ ನಂಬರ್ ಟೆನ್ ಹಣಕಾಸಿನ ಮಾರುಕಟ್ಟೆ. ಹಣಕಾಸಿನ ಮಾರುಕಟ್ಟೆ ಇಲ್ಲ ನಿಮ್ಮ ಒಂದು ಸಿಲೆಬಸ್ನಲ್ಲಿ, ಹಾಗಾಗಿ ಚಾಪ್ಟರ್ ನಂಬರ್ ಎಲೆವೆನ್ ಕನ್ಸಿಡರ್ ಆಗ್ತಾ. ಚಾಪ್ಟರ್ ನಂಬರ್ ಎಲೆವೆನ್ನ ಚಾಪ್ಟರ್ ಟೆನ್ ಅಂತ ಕರಿತೀವಿ ಕೆಲವೊಂದು ಸಲ. ಸೊ ನಾವು ಹಳೆ ಸಿಲೆಬಸ್ ಪ್ರಕಾರ ಚಾಪ್ಟರ್ ನಂಬರ್ ಎಲೆವೆನ್ ಮಾರಾಟ ಪ್ರಕ್ರಿಯೆ ಅಂತ ಕರಿತೀವಿ. ಸೊ ಐದು ಚಾಪ್ಟರಿಂದ ಏಟ್ ಮಾರ್ಕ್ಸ್ ಕ್ವಶನ್ ಬರ್ತದೆ. ಅರ್ಥ ಆಯ್ತಾ? ಒಂದು ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಆಮೇಲೆ ಸಂಘಟಿಸುವಿಕೆ, ಅದಾದ ನಂತರ ನಿರ್ದೇಶಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ಮಾರಾಟ ಪ್ರಕ್ರಿಯೆ. ಈ ರೀತಿ ಐದು ಚಾಪ್ಟರ್ಸ್ ಮೇಲೆ ಎಂಟು ಮಾರ್ಕ್ಸ್ದು ಒಂದೊಂದು ಕ್ವಶನ್ ಬರ್ತದೆ. ಆಮೇಲೆ ಇಲ್ಲಿ ಯಾವುದೇ ರೀತಿ ಎಚ್ ಕ್ವಶನ್ಸ್ ನಾವು ನೋಡೋದಿಲ್ಲ. ಎಚ್ ಅಂದರೆ ಹಾಟ್ಸ್, ಅದು ಫೋರ್ ಮಾರ್ಕ್ಸ್ ಕ್ಯಾಟಗರಿಲಿ ಬರ್ತದೆ. ಫೋರ್ ಮಾರ್ಕ್ಸ್ ಹೇಳ್ಬೇಕಾದ್ರೆ ನಾನು ಅದನ್ನು ಹೇಳ್ತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಕ್ಲಾರಿಟಿ ಅಂತ ಕಾಣ್ತಾ ಇಲ್ಲ, ಸ್ಕ್ರೀನ್ ಮೇಲೆ ಏನು ನನ್ನ ಪಿ ಡಿ ಎಫ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಆ P D F in case ನಿಮಗೆ ಕ್ಲಿಯರ್ ಅಂತ ಅನಿಸ್ತಾ ಇಲ್ಲ ಅಂದರೆ ನೀವು ನಿಮ್ಮ ವಿಡಿಯೋ ಸೆಟ್ಟಿಂಗ್ಸ್ನಲ್ಲಿ ಹೋಗಿ, ಇಲ್ಲೇನು ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ ಅಲ್ಲಿ ಸೆಟ್ಟಿಂಗ್ಸ್ ಇರ್ತದೆ, ಆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಕ್ವಾಲಿಟಿ ಅಂತ ಇರ್ತದೆ ನೋಡ್ರಿ. ಕ್ವಾಲಿಟಿ ಅಂತ ಹೇಳಿ ಅಲ್ಲಿ ಹೈ ಕ್ವಾಲಿಟಿ ಅಂತ ಇರ್ತದೆ, ಹೈಯರ್ ಕ್ವಾಲಿಟಿ. ಆ ಹೈಯರ್ ಕ್ವಾಲಿಟಿಯನ್ನು ನೀವು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡ್ರೆ, ಈಗ ನೀವು ಸೆಲೆಕ್ಟ್ ಮಾಡೋದು ಆಟೋ ಇರ್ತದೆ, ತ್ರೀ ಸಿಕ್ಸ್ಟಿ ಪಿಕ್ಸೆಲ್ ಅಂತ ತೋರಿಸ್ತಿರ್ತದೆ. ಸೊ ನೀವು ಅದನ್ನು ಅದರ ಬದಲಿಗೆ ಅಲ್ಲಿ ಹೈಯರ್ ಕ್ವಾಲಿಟಿ ಅಂತ ಕ್ಲಿಕ್ ಮಾಡಿದರೆ ನಾನು ಈ ತೋರಿಸುವಂತಹ ಈ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ಪಿ ಡಿ ಎಫ್ ನಿಮಗೆ ಫುಲ್ ಕ್ಲಿಯರ್ ಆಗಿ ಕಾಣ್ತದೆ. ಓಕೆ, ಸೊ ಮೊದಲನೇ ಚಾಪ್ಟರಿಂದ ಯಾವೆಲ್ಲ important questions from chapter number one ಒಂದು ಏಯ್ಟ್ ಮಾರ್ಕ್ಸ್ ಕ್ವಶನ್ ಬರ್ತದೆ. ಸೊ ಆ ಚಾಪ್ಟರಿಂದ ಇಂಪಾರ್ಟೆಂಟ್ ಕ್ವಶನ್ ಯಾವ್ದು ಆಗಬಹುದು ಅಂತೇಳಿ ನಿಮ್ಮ ಪಿ ಡಿ ಎಫ್ ಮುಖಾಂತರ ವಿತ್ ಆನ್ಸರ್ಸ್ ನಾನು ತೋರಿಸುವಂಥ ಪ್ರಯತ್ನವನ್ನು ಈ ಕ್ಲಾಸ್ನಲ್ಲಿ ಮಾಡ್ತಾ ಇದ್ದೀನಿ. ಇದು ಪಿ ಡಿ ಎಫ್ ಅದ ವಿತ್ ಆನ್ಸರ್ಸ್ ಇರುವಂತಹ ಒಂದು P D F. So chapter number ಒನ್ನಿಂದ we will directly go to section eight, section D. So section ಡಿನಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ಯಾವು ಅಂತ. ಸೊ ಮೊದಲಿಗೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು ಈಗ ಯಾವುದಪ್ಪ ಅಂದರೆ ಇದು ನಿರ್ವಹಣೆಯ ಗುಣಲಕ್ಷಣಗಳು ಅಂತ ಕರಿತೀವಿ. ಯಾವುದು? ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿ ಅಂತೇಳಿ ಇದು ಕೂಡ ಏಟ್ ಮಾರ್ಕ್ಸ್ಗೆ ಬರುವಂತಹ one of the important question ಅಂತ ಕರಿತೀವಿ. ನಿರ್ವಹಣೆಯ ಗುಣಲಕ್ಷಣಗಳು, V I P, it is called as V I P. ಯಾಕಪ್ಪ ಅಂದರೆ ಹಳೆ ಕ್ವಶನ್ ಪೇಪರ್ಸ್ಗಳನ್ನು ನೋಡಿದಾಗ ಇದು ಬಹಳಷ್ಟು ಸಲ ರಿಪೀಟ್ ಆಗ್ತಾ ಇದೆ. It is repetitively come in your exam. ಯಾವುದು? ನಿರ್ವಹಣೆಯ ಗುಣಲಕ್ಷಣಗಳು. ಸೊ ಇಲ್ಲಿ ಏನಾಗ್ತದೆ, ಸೆವೆನ್ ಪಾಯಿಂಟ್ಸ್ ಕೊಟ್ಟಿದ್ದಾರೆ ನಿಮ್ಮ ಪಿ ಡಿ ಎಫ್ನಲ್ಲಿ. ಸೊ ಸೆವೆನ್ ಪಾಯಿಂಟ್ಸ್ ಬರುವಂಥ ಪ್ರಯತ್ನವನ್ನು ಮಾಡಿರಿ. ಸಿ, ಪ್ರತಿಯೊಂದು ಚಾಪ್ಟರಿಂದ ಎರಡು ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ತಕ್ಕೊಂತ ಹೋಗ್ತೀನಿ. ಸೊ ಐದು ಚಾಪ್ಟರ್ಸ್ ಅಂದರೆ ಹತ್ತು ಕ್ವಶನ್ಸನ್ನು ನಾವು ಮಾಡುವ. ಆ ಹತ್ತು ಕ್ವಶನ್ಸ್ಗಳಲ್ಲಿ ನೀವು ಎಕ್ಸಾಮ್ಗೆ ಬರೀಬೇಕಾಗಿರೋದು ಎಷ್ಟಪ್ಪ ಅಂದರೆ, for a exam you need to write only three questions. ಅವ್ರು ಎಷ್ಟು ಕೇಳ್ತಾರೆ ನಿಮ್ಮ ಎಕ್ಸಾಮ್ಗೆ? ಅವ್ರು ನಿಮ್ಗೆ ಕೇಳ್ತಾ ಇರೋದು ನಂಬರ್ ಆಫ್ ಕ್ವಶನ್ಸ್ ಫೈವ್. ಅವರು ಐದನ್ನು ಕೇಳ್ತಾರೆ ರೀ. ಐದರೊಳಗಡೆ ನೀವು ಬರಿಬೇಕಾಗಿರೋದು ಓನ್ಲಿ ತ್ರೀ. ನೀವು ಬರಿಬೇಕಾಗಿರೋದು only three questions for your exam. So ಆ ತ್ರೀ ಕ್ವಶನ್ಸ್ ನಾನು ಕೊಡುವಂಥ ಈ ಹತ್ತು ಕ್ವಶನ್ನಲ್ಲಿ ನಿಮಗೆ ಆರಾಮಾಗಿ ಸಲೀಸಾಗಿ ಸಿಗ್ತವೆ. Those three questions come from my important questions. Okay, ಮೂರು ಬರೆದ್ರೆ ನಿಮಗೆ ಸಾಕಾಗ್ತದೆ. ಆ ಮೂರು ಕ್ವಶನ್ಸ್ ನಿಮಗೆ ಖಂಡಿತವಾಗಲೂ ಸಿಕ್ಕೇ ಸಿಗ್ತದೆ. ಓಕೆ, ಸೊ ಈಗ ನಿರ್ವಹಣೆಯ ಗುಣಲಕ್ಷಣಗಳ ಅಂದ ಮೇಲೆ ಇಲ್ಲಿ ಏನೇನು ಬರಬಹುದು? ನಿರ್ವಹಣೆಯು ಗುರಿ ಪ್ರಧಾನ ಪ್ರಕ್ರಿಯೆ ಅಂತ ಕರಿತೀವಿ. ಎಷ್ಟೋ ವಿದ್ಯಾರ್ಥಿಗಳು ಯೂಶುವಲಿ ಟಾಪರ್ಸ್ ಇಲ್ಲಿ ಏನು ಮಿಸ್ಟೇಕ್ ಮಾಡ್ಕೋತಾರಪ್ಪ ಅಂದರೆ ಕ್ವಶನ್ ಬ್ಯಾಂಕ್ದ ಹೆಂಗದ ಅದು ಅದೇ ರೀತಿ ಸ್ಟಡಿ ಮಾಡುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಾರೆ. ಆ ರೀತಿ ಸ್ಟಡಿ ಆಗಬಾರ್ದು. ಪಾಯಿಂಟ್ಸ್ಗಳನ್ನು ನೀವು ಅಕ್ಯುರೇಟ್ಲಿ ಬರೀರಿ. You have we have don't have any problem. ನೀವು ಪಾಯಿಂಟ್ಸ್ಗಳನ್ನು ಬರೆದ್ರೆ ಅಲ್ಲಿ ಏನೂ ಸಮಸ್ಯೆ ಇಲ್ಲ. ಪಾಯಿಂಟ್ಸ್ಗಳನ್ನು ಅಕ್ಯುರೇಟ್ ಆಗಿ ಬರೆದು ಅಲ್ಲಿ ಒಳಗಡೆ ಎಕ್ಸ್ಪ್ಲೇನ್ ಮಾಡಿರುವಂಥ ಇದೆಲ್ಲ ಏನು ಎಕ್ಸ್ಪ್ಲನೇಷನ್ ನಿಮಗೆ ಕಾಣ್ತಾ ಇದೆಯಲ್ಲ, ಎಲ್ಲ ಎಕ್ಸ್ಪ್ಲನೇಷನ್ಗಳನ್ನು ನೀವು ಇದೇ ರೀತಿ ಬರಿಬೇಕು ಅನ್ನೋದು ನಿಮ್ಮ ತಪ್ಪು ಕಲ್ಪನೆ. ಇದೇ ರೀತಿ ಬರಿಬೇಕು ಅಂತಲ್ಲ, ಇದು ಒಂದು ಪಿ ಡಿ ಎಫ್ ಮಾತ್ರ, ಯಾರೋ ಒಬ್ಬರು ಮಾಡಿರುವಂತಹ ಆನ್ಸರ್ಸ್ಗಳ ಪಿ ಡಿ ಎಫ್. ನಿಮ್ಮ ಆನ್ಸರ್ಸ್ಗಳು ಕೂಡ ಇದನ್ನು ಬಿಟ್ಟು ಬೇರೆ ರೀತಿ ಆಗಿರಬಹುದು. N C R T text ಬುಕ್ನಲ್ಲಿ ಇದೇ ಪಾಯಿಂಟ್ಸ್ಗಳದಾವು. ಸೊ ಆ ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ಅವರು ಆನ್ಸರ್ ಮಾಡಿದ್ದಾರೆ. ಸೊ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ N C R T text book ಪಾಯಿಂಟ್ಸ್ಗಳನ್ನು ನೋಡ್ರಿ, ಬಟ್ ಆನ್ಸರ್ಗಳನ್ನು ಏನಾಗಿರಬೇಕು, ಆನ್ಸರ್ಗಳು ನಿಮ್ಮ ಸ್ವಂತದ್ದಾಗಿದ್ದರೆ ಇನ್ನಷ್ಟು ಜಾಸ್ತಿ ಅಂಕಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರ್ತದೆ. ಸೊ ಈ ರೀತಿ ನಿರ್ವಹಣೆಯ ಗುಣಲಕ್ಷಣಗಳ ಪಾಯಿಂಟ್ಸ್ ಅದಾವ್ರಿ. ಎಷ್ಟು ಪಾಯಿಂಟ್ಸ್ ಅದಾವಪ್ಪ ಅಂದರೆ totally there are seven points. ಆ ಏಳು ಪಾಯಿಂಟ್ಸ್ಗಳನ್ನು ನೀವು ಅಭ್ಯಾಸ ಮಾಡಬೇಕು. ಮತ್ತೊಂದು ಒಳಗಡೆ ಇರುವಂತಹ ಮ್ಯಾಟ್ರನ್ನ ನೀವು ಸ್ವಂತ ಬರೆದ್ರೆ ಇನ್ನಷ್ಟು ಮಾರ್ಕ್ಸ್ ನಿಮ್ಗೆ ಜಾಸ್ತಿ ಸಿಗ್ತದೆ. ಅದೇ ರೀತಿ ಈ ಪಿ ಡಿ ಎಫ್ನಲ್ಲಿ ನೋಡ್ತಾ ಇರ್ಬೋದು. ಈ ಪಿ ಡಿ ಎಫ್ನಲ್ಲಿ ಈಗ ಸ್ಟಾರ್ಟಿಂಗ್ ಆಗಲಿ, ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ನಿಮಗೆ ಏನೂ ಅವರು ಪೀಠಿಕೆಯನ್ನು ಕೊಡ್ತಾ ಇಲ್ಲ. ಡೈರೆಕ್ಟ್ಲಿ ನಿರ್ವಹಣೆಯ ಗುಣಲಕ್ಷಣ ಅಂತ ಹೆಡಿಂಗ್ ಹಾಕಿ ಸೆವೆನ್ ಪಾಯಿಂಟ್ಸನ್ನು ಬರುತ್ತೆ, ಯಾವುದೇ ರೀತಿ ಪೀಠಿಕೆ ಇಲ್ಲ. ಅದೇ ರೀತಿ ಉತ್ತರದ ಅಂತ್ಯದಲ್ಲಿ, ಆನ್ಸರ್ನ ಅಂತ್ಯದಲ್ಲಿ ಕೂಡ ಯಾವುದೇ ರೀತಿ ಕನ್ಕ್ಲೂಷನ್ ಕೂಡ ನಮಗೆ ಕಾಣ್ತಾ ಇಲ್ಲ. ಸೊ ಆ ಕನ್ಕ್ಲೂಷನ್ ಕೂಡ ನೀವು ಬರೀಬೇಕು. ಉಪಸಂಹಾರ ಅಂತ ಕರಿತೀವಿ. ಪೀಠಿಕೆ ಅಂತ ಬರೆಯೋ ಅವಶ್ಯಕತೆ ಇಲ್ಲ. ಉಪಸಂಹಾರ ಅಂತ ವರ್ಡ್ ಶಬ್ದದವನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ. ಮೇಲೆ ಎರಡು ಲೈನ್ ನೀವು ಬರಿತಾ ಇದ್ದೀರಿ ಅಂದರೆ ಅದು ವ್ಯಾಲ್ಯೂವೇಟರ್ಸ್ಗೆ ಗೊತ್ತಾಯಿತು ಅದು ಆ ಪೀಠಿಕೆ ಅಂತ. ಕೆಳಗಡೆ ನೀವು ಎರಡು ಲೈನ್ ಬರಿತಾ ಇದ್ದೀರಿ ಅಂದರೆ ಅದು ಗೊತ್ತಾಯಿತು ಅದು ಉಪಸಂಹಾರ ಅಂತ ನಾವು ಅನ್ಕೋತೀವಿ. ಸೊ ಈ ರೀತಿ ನೀವು ಆನ್ಸರ್ಸ್ಗಳನ್ನು ಬರೀಬೇಕು. ಹಾಗೆ ನನ್ನ ಏಟ್ ಮಾರ್ಕ್ಸ್ ಪ್ರೆಸೆಂಟೇಷನ್ ಯಾವ ರೀತಿ ಇರಬೇಕು ಅಂತೇಳಿ ಒಂದು ಸಂಕ್ಷಿಪ್ತವಾದ ವಿಡಿಯೋವನ್ನು ವಿವರಣೆಯಲ್ಲಿ ಮಾಡ್ತೀನಿ. So coming to second important questions. ಈಗ ಇಲ್ಲಿ ನಿರ್ವಹಣೆ ಕಲೆ ಮತ್ತು ವಿಜ್ಞಾನ ಅಂತ ನಿಮಗೆ ಕಾಣ್ತಾ ಇದೆ ಫಸ್ಟ್ ಚಾಪ್ಟರಿಂದ. ಸೊ ಇದೇನಾಗ್ತದಪ್ಪ ಅಂದರೆ ಇದು ಇಂಪಾರ್ಟೆಂಟ್ ಕೆಲವೊಂದು ಸಲ ನಮ್ಗೆ ಅನಿಸ್ತದ ಹಳೆ ಕ್ವಶನ್ ಪೇಪರ್ ನೋಡಿದಾಗ, ಬಟ್ ಎಷ್ಟೋ ವಿದ್ಯಾರ್ಥಿಗಳಿಗೆ ಇದು ತಲೆಯಲ್ಲಿ ಹೋಗ್ತಾ ಇಲ್ಲ. ಇದು ತಲೆಯಲ್ಲಿ ಹೋಗುವಂತಹ ಒಂದು ಕಾನ್ಸೆಪ್ಟ್ ಅಲ್ಲ, ಹೋಗ್ತದ, ಬಟ್ ಹೈ ಲೆವೆಲ್ ವಿದ್ಯಾರ್ಥಿಗಳಿಗೆ ಹೋಗ್ತದೆ. ಎವರೇಜ್ ಸ್ಟೂಡೆಂಟ್ಸ್ಗಳಿಗೆ ಇದು ಹೋಗುವಂಥದ್ದು ತಲೆಯಲ್ಲಿ ತುಂಬ ಕಡಿಮೆ. ಹಾಗಾಗಿ ನಾನು ಇದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ, because ಇದು ಬರುವಂತಹ ಪ್ರೊಬ್ಯಾಬಿಲಿಟಿ ಚಾನ್ಸಸ್ ಕೂಡ ಫಿಫ್ಟಿ ಫಿಫ್ಟಿ ಅದ. ಹಾಗಾಗಿ ಬಂದರೂ ಕೂಡ ಏನು ಸಮಸ್ಯೆ ಇಲ್ಲ, because ನಾವು ಎಕ್ಸ್ಟ್ರಾ ಕ್ವಶನ್ಸ್ ಮಾಡಿರ್ತೀವಿ, ನಮ್ಮ ಹತ್ರ ಆಪ್ಷನ್ಸ್ ಅದ. ಸೊ ಹಾಗಾಗಿ ಈ ಕ್ವಶನನ್ನು ಓದೋ ಅವಶ್ಯಕತೆ ಇಲ್ಲ. ಯಾವುದು ಈ ಎರಡನೇ ಕ್ವಶನ್ ಏನದಲ್ಲ, ಇದನ್ನು ನೀವು ಓದುವಂತಹ ಅವಶ್ಯಕತೆ ಇಲ್ಲ, ಇದನ್ನು ಓದಬೇಡ್ರಿ. ಓಕೆ, ಅದಾದ ನಂತರ ಕಮಿಂಗ್ ಟು ಕ್ವಶನ್ ನಂಬರ್, ಇದಾದ ನಂತರ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ನೋಡ್ಬೇಕು. ಎವ್ರಿ ಚಾಪ್ಟರ್ನ ಎರಡು ಇಂಪಾರ್ಟೆಂಟ್ ಕ್ವಶನ್ ಮಾಡ್ಕೊತ ಹೋಗ್ತಾ ಇದ್ದೀನಿ ನಾನು. ಓಕೆ, ಇದನ್ನ ನೀವು ಅಭ್ಯಾಸ ಮಾಡಬೇಕು. Hundred percent hundred percent this is also your V I P question ಅಂತ ಕರಿತೀವಿ. ಯಾವುದು? V I P question, very important question. ಸಮನ್ವಯತೆಯನ್ನು ವ್ಯಾಖ್ಯಾನಿಸಿ, ಸಮನ್ವಯತೆಯ ಗುಣಲಕ್ಷಣಗಳನ್ನು ವಿವರಿಸಿ. ಇಲ್ಲಿ ನೀವು ನೋಡ್ತಾ ಇರಬಹುದು ಜಾಯಿಂಟ್ ಕ್ವಶನ್ ಬಂದದ. ಜಾಯಿಂಟ್ ಅಂದರೆ ಎರಡು ಕ್ವಶನ್ ಸೇರಿ ಒಂದು ಕ್ವಶನ್ ಅನ್ನು ಕೇಳ್ತಾ ಇದ್ದಾರೆ ಅವರು. ಸೊ ಸಮನ್ವಯತೆಯನ್ನು ವ್ಯಾಖ್ಯಾನಿಸಿ ಅಂತ ಬರೀಲಿಕ್ಕೆ ಎರಡು ಅಂಕಗಳು, ಸಮನ್ವಯತೆಯ ಗುಣಲಕ್ಷಣ ಬರೀಲಿಕ್ಕೆ ಆರು ಅಂಕಗಳು. ಅಂದ್ರೆ ಆರು ಪಾಯಿಂಟ್ಸ್ ಗುಣಲಕ್ಷಣಗಳನ್ನು ಬರೀಬೇಕು. ಇನ್ನು ಎರಡು ಮಾರ್ಕ್ಸ್ ಇಂದ ಕೊಡ್ತಾರಪ್ಪ ಅಂದ್ರೆ ಈ ವ್ಯಾಖ್ಯಾನ ಬರೀಲಿಕ್ಕೆ. ನಾವು ಲಾಸ್ಟ್ ವಿಡಿಯೋ ಸೆಷನ್ನಲ್ಲಿ ಟೂ ಮಾರ್ಕ್ಸ್ ಇಂಪಾರ್ಟೆಂಟ್ ಹೇಳಬೇಕಾದ್ರೆ ಸಮನ್ವಯತೆಯನ್ನು ವ್ಯಾಖ್ಯಾನಿಸಿ ಅಂತೇಳಿ ಎರಡು ಮಾರ್ಕ್ಸ್ನಲ್ಲಿ ಕೂಡ ಇಂಪಾರ್ಟೆಂಟ್ ಅಂತ ಡಿಸ್ಕಸ್ ಮಾಡಿದ್ವಿ. ಸೊ ಎರಡು ಮಾರ್ಕ್ಸ್ಗೆ ನೀವು ಅಲ್ಲಿಯೂ ಕೂಡ ಹೆಲ್ಪ್ ಆಗ್ತದೆ, ಇಲ್ಲಿಯೂ ಕೂಡ ನಿಮ್ಗೆ ಹೆಲ್ಪ್ ಆಗ್ತದೆ. ಸಮನ್ವಯತೆಯನ್ನು ವ್ಯಾಖ್ಯಾನಿಸಿ ಕಡ್ಡಾಯವಾಗಿ ಓದಲೇಬೇಕು. ಆ ವ್ಯಾಖ್ಯಾನವನ್ನು ಕೊಟ್ಟವ್ರು ಯಾರು ಅಂತೇಳಿ ಕಂಪಲ್ಸರಿ ಓದಬೇಕು. ಇಲ್ಲಿ ಇ ಎಫ್ ಎಲ್ ಬ್ರೆಕ್ ಅವರ ಪ್ರಕಾರ ಅಂತ ಹೇಳಿದ್ದಾರೆ. ಸೊ ಈ ಒಂದು ನೀವು ವ್ಯಾಖ್ಯಾನವನ್ನು ಓದಿಕೊಂಡು ಅದಾದ ನಂತರ ಪೀಠಿಕೆಯನ್ನು ಬರಿಬೇಕು. ಪೀಠಿಕೆಯನ್ನು ಬರೆದ ನಂತರ ನಿಮಗೆ ಏನಾಗ್ತದಪ್ಪ ಅಂದರೆ ಈ ಪಾಯಿಂಟ್ಸ್ಗಳನ್ನು ಬರೆಯುವಂತಹ ಕೆಲಸವನ್ನು ನೀವು ಮಾಡಿದರೆ ಈಸಿಯಾಗಿರ್ತದೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಪಾಯಿಂಟ್ಸ್ಗಳನ್ನು ಕೊಟ್ಟಾರ ಅವರು. ನನ್ನ ಪ್ರಕಾರ ಇಲ್ಲಿ ಆರು ಪಾಯಿಂಟ್ಸ್ಗಳದಾವ್ರಿ. ಓಕೆ, ಸೊ ಆರು ಪಾಯಿಂಟ್ಸ್, ಎಸ್, ಸಮನ್ವಯತೆಯು ಉದ್ದೇಶಪೂರ್ವಕ ಕಾರ್ಯ. ಇಲ್ಲಿಗೆ ನಿಮ್ಮ ಆನ್ಸರ್ ಮುಗೀತದೆ, ಆರು ಪಾಯಿಂಟ್ಸ್. ಸೊ ಆರು ಪಾಯಿಂಟ್ಸನ್ನು ಬರೆದ್ರೆ ಆರು ಅಂಕಗಳು, ವ್ಯಾಖ್ಯಾನಿಸಿ ಬರೆದ್ರೆ ವ್ಯಾಖ್ಯಾನ ಬರೆದ್ರೆ ಎರಡು, ಆರು ಪ್ಲಸ್ ಎರಡು ಎಂಟು ಅಂಕಗಳು ನಿಮ್ದು ಆಗ್ತದೆ. ಪೀಠಿಕೆ ಉಪಸಂಹಾರ ಇರಬೇಕಾಗ್ತದೆ. ಅದಾದ ನಂತರ ಈ ಚಾಪ್ಟರಿಂದ ಸಾಕು. ಈ ಚಾಪ್ಟರಿಂದ ಎರಡು ಕ್ವಶನ್ ಯಾವ್ಯಾವು? ನಿರ್ವಹಣೆಯು ಸಾರಿ ನಿರ್ವಹಣೆಯ ಗುಣಲಕ್ಷಣಗಳು, ಆಮೇಲೆ ಸಮನ್ವಯತೆಯನ್ನು ವ್ಯಾಖ್ಯಾನಿಸಿ ಮತ್ತು ಅದರ ಗುಣಲಕ್ಷಣಗಳನ್ನು ವಿವರಿಸಿ. ಎರಡು ಕ್ವಶನನ್ನು ಕಂಪಲ್ಸರಿ ಯಾವುದೇ ಪರಿಸ್ಥಿತಿಗಳನ್ನು ಮಾಡಬೇಕಾಗ್ತದೆ. ಅದಾದ ನಂತರ coming to second chapter. Second ಚಾಪ್ಟರ್ನಲ್ಲಿ ಯಾವುದೇ ನಿಮಗೆ ಏಟ್ ಮಾರ್ಕ್ಸ್ ಕ್ವಶನ್ಸ್ ಇಲ್ಲ, ಹಾಗಾಗಿ ಪಿ ಡಿ ಎಫ್ ಅನ್ನು ಸ್ಕಿಪ್ ಮಾಡ್ತೀನಿ ನಾನು, ಮುಂದೆ ಹೋಗ್ತೀನಿ. ಅದಾದ ನಂತರ ಚಾಪ್ಟರ್ ತ್ರೀ ವ್ಯವಹಾರ ಪರಿಸರ ಬಿಸ್ನೆಸ್ ಎನ್ವಿರಾನ್ಮೆಂಟ್, ಇಲ್ಲಿಯೂ ಕೂಡ ಯಾವುದೇ ಏಟ್ ಮಾರ್ಕ್ಸ್ ಕ್ವಶನ್ಸ್ಗಳು ಇಲ್ಲ. ಅದಾದ ನಂತರ ನೆಕ್ಸ್ಟ್ ಚಾಪ್ಟರ್ ಯೋಜಿಸುವಿಕೆ, ಅಲ್ಲಿಯೂ ಕೂಡ ನಿಮಗೆ ಯಾವುದೇ ರೀತಿಯಾದಂಥ ಏಟ್ ಮಾರ್ಕ್ಸ್ ಪ್ರಶ್ನೆಗಳು ಕಾಣೋದಿಲ್ಲ. ಅದಾದ ನಂತರ ಸಿ ಬ್ಲೂ ಪ್ರಿಂಟ್ ಪ್ರಕಾರ ಏಟ್ ಮಾರ್ಕ್ಸ್ ಇರೋದು ಆ ಐದು ಚಾಪ್ಟರ್ಗಳಲ್ಲಿ ಮಾತ್ರ. ಇನ್ನು ಉಳಿಕಿದ ಚಾಪ್ಟರ್ದಾಗ ಏಟ್ ಮಾರ್ಕ್ಸ್ ಕಾಣ್ತಾ ಇದ್ರೆ ಅದನ್ನು ಸ್ಟಡಿ ಮಾಡಕ್ಕೆ ಹೋಗಬೇಡ್ರಿ. ಹಳೆ ಕ್ವಶನ್ ಪೇಪರ್ಸ್ ರೆಫರ್ ಮಾಡಿ ಎಷ್ಟೋ ಜನ ವಿದ್ಯಾರ್ಥಿಗಳು ಓದ್ತಾರೆ. ಹಳೆ ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ಬೇರೆ ಆಗಿರ್ತದೆ, ಈ ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ಬೇರೆ ಅದ, ಈ ವರ್ಷದ ಬ್ಲೂ ಪ್ರಿಂಟ್ ಬೇರೆ ಅದ, ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್. ಆ ಬ್ಲೂ ಪ್ರಿಂಟನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಆ ಬ್ಲೂ ಪ್ರಿಂಟನ್ನು ವಿಡಿಯೋ ನಿಮಗೆ ಬೇಕಾದರೆ ಅದು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಗ್ತದೆ. ಸೊ ಅದಾದ ನಂತರ ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂದರೆ ಯೋಜಿಸುವಿಕೆ, ಸಾರಿ ಯೋಜಿಸುವಿಕೆನಲ್ಲಿ ಯಾವುದೂ ಇಲ್ಲ, ಸಂಘಟಿಸುವಿಕೆ ಅಂತ ಕರಿತೀವಿ. ಸೊ ಸಂಘಟಿಸುವಿಕೆಯಲ್ಲಿ ಒಂದು ಕ್ವಶನ್ ಏಟ್ ಮಾರ್ಕ್ಸ್ಗೆ ಕಂಪಲ್ಸರಿ ಬರ್ತದೆ, ಆರ್ಗನೈಸಿಂಗ್ ಅಂತ ಕರಿತೀವಿ. ಸೊ ಇಲ್ಲಿ ಸೆಕ್ಷನ್ ಡಿನಲ್ಲಿ ಏಟ್ ಮಾರ್ಕ್ಸ್ ಕವರ್ ಆಗಿರೋದ್ರಿಂದ ನಾವು ಡೈರೆಕ್ಟ್ಲಿ ಸೆಕ್ಷನ್ ಡಿಗೆ ಹೋಗ್ತೀವಿ. ಸೆಕ್ಷನ್ ಡಿ ಯಾವುದಪ್ಪ ಅಂದರೆ ಏಟ್ ಮಾರ್ಕ್ಸಿನ ಪ್ರಶ್ನೆಗಳು. ಸೊ ಇಲ್ಲಿ ಏಟ್ ಮಾರ್ಕ್ಸ್ ಈ ಚಾಪ್ಟರ್ನ ಇಂಪಾರ್ಟೆಂಟ್ ಯಾವ್ಯಾವ ಬರ್ತಾವು ಅಂತ ನೋಡೋದಾದರೆ ಓಕೆ, ಸಂಘಟನೆಯ ಪ್ರಾಮುಖ್ಯತೆಯನ್ನು ವಿವರಿಸಿ, ಸಂಘಟಿಸುವಿಕೆಯ ಪ್ರಾಮುಖ್ಯತೆ ಅಂತ ಕೇಳ್ತಾರೆ. This is also one of the V I P questions. What do we say? We say it as V I P questions. ಇದು ಕೂಡ ಒಂದು ವಿ ಐ ಪಿ ಕ್ವಶನ್ಸ್. ಸಂಘಟಿಸುವಿಕೆಯ ಪ್ರಾಮುಖ್ಯತೆ ಅನ್ನೋದು one of the important question ಆಗ್ತದೆ. ಸಂಘಟಿಸುವಿಕೆಯ ಬಗ್ಗೆ ನೀವು ಪೀಠಿಕೆಯನ್ನು ಬರೀರಿ. ಪೀಠಿಕೆಯನ್ನು ಬರೆದ ನಂತರ ಅದರ ಮೀನಿಂಗನ್ನು ಬರೆಯುವಂಥ ಕೆಲಸವನ್ನು ಮಾಡಬೇಕು. ಅದಾದ ನಂತರ ಏನಾಗ್ತದಪ್ಪ ಅಂದರೆ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡ್ಕೊತ ಹೋಗ್ಬೇಕು. ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ಇಲ್ಲಿ ವೈಶಿಷ್ಟ್ಯತೆ, ಪ್ರಯೋಜನಗಳು, ಈ ರೀತಿ ಹಲವಾರು ಪಾಯಿಂಟ್ಸ್ಗಳು ಕಾಣ್ತಾವೆ. ಈ ಪಿ ಡಿ ಎಫ್ನಲ್ಲಿ ಬಹಳಷ್ಟು ಆನ್ಸರ್ಸ್ಗಳನ್ನು ಲೆಂದಿಯಾಗಿ ಕೊಟ್ಟಿದ್ದಾರೆ ಅವರು, ಅಷ್ಟು ಬರೆಯುವ ಅವಶ್ಯಕತೆ ಇಲ್ಲ. Three to four lines are enough for one point. ಒಂದು ಸರಿಯಾದ ಪಾಯಿಂಟ್ಗೆ ಮೂರರಿಂದ ನಾಲ್ಕು ಲೈನ್ ಎಕ್ಸ್ಪ್ಲನೇಷನ್ ಮಾತ್ರ ಮಾಡಿದ್ರೆ ಸಾಕಾಗ್ತದೆ. ಅದಾದ ನಂತರ ಇಲ್ಲಿ ಬರುವಂತಹ ಎರಡನೇ ಪ್ರಶ್ನೆ ಯಾವುದಪ್ಪ ಅಂದರೆ ಔಪಚಾರಿಕ ಸಂಘಟನೆ ಅನುಕೂಲ ಅನಾನುಕೂಲ. ಇದು ಕೂಡ ಓದಬೇಡ್ರಿ, because ನಾಲ್ಕು ಮಾರ್ಕ್ಸ್ ಕೆಟಗರಿಯಲ್ಲಿ ಇದನ್ನು ನೋಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಏಟ್ ಮಾರ್ಕ್ಸ್ನಲ್ಲಿ ಇದು ಬೇಡ. ಅದಾದ ನಂತರ ಕಮಿಂಗ್ ಟು ಎಲ್ಲಪ್ಪ ಅಂದರೆ ಇದು ಮೂರನೇದು ವಿಕೇಂದ್ರೀಕರಣ, ಇದು ಕೂಡ ಓದುವಂಥ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಅದಾದ ನಂತರ ಇಲ್ಲಿ ಮತ್ತೆ ಯಾವ ಕ್ವಶನ್ಸ್ ಅದಾವಪ್ಪ ಅಂದರೆ ಇಲ್ಲಿ ಮತ್ತೆ ಯಾವುದೇ ಕ್ವಶನ್ಸ್ ಇಲ್ಲ. ಸೊ ಇಲ್ಲಿ ಬರೋದು ಏಟ್ ಮಾರ್ಕ್ಸ್ನಲ್ಲಿ ಓನ್ಲಿ ತ್ರೀ ಕ್ವಶನ್ಸ್. ಹಾಗಾಗಿ ಒಂದು ಕ್ವಶನ್ ಯಾವುದು? ಸಂಘಟಿಸುವಿಕೆಯ ಪ್ರಾಮುಖ್ಯತೆ. ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ಮಾತ್ರ ನೀವು ಓದ್ರಿ, ಅದು ಬಹಳಷ್ಟು ಸಲ ರಿಪೀಟ್ ಆಗ್ತಾ ಇದೆ. ಇಲ್ರಿ ಸರ್, ನಂಗೆ ಇನ್ನೊಂದು ಕ್ವಶನ್ ಇಲ್ಲಿ ಬೇಕು ಅನಿಸ್ತಾ ಇದೆ, ಇನ್ನೊಂದು ಕ್ವಶನ್ ನಿಮಗೆ ಓದಬೇಕು ಅಂತ ಏನಾದರೂ ಅನಿಸಿದ್ರೂ ಕೂಡ ನೀವು ಯಾವುದನ್ನು ಓದ್ರಿ, ಈ ವಿಕೇಂದ್ರೀಕರಣದ ಪ್ರಾಮುಖ್ಯತೆಯನ್ನು ಓದುವಂತಹ ಕೆಲಸವನ್ನು ಮಾಡ್ರಿ. ಯಾವುದು? ವಿಕೇಂದ್ರೀಕರಣದ ಪ್ರಾಮುಖ್ಯತೆ. ವಿಕೇಂದ್ರೀಕರಣ ಅಂದರೆ ಏನು, ಅದರ ಪ್ರಾಮುಖ್ಯತೆ ಅಂದರೆ ಏನು? ವಿಕೇಂದ್ರೀಕರಣ ಅಂದರೆ ಅಧಿಕಾರವು ಹಂಚಿಕೆ ಆಗಿರ್ತದೆ. ಅಧಿಕಾರವು ಮೇಲ್ಹಂತದಿಂದ ಕೆಳ ಹಂತದವರೆಗಿನ ವಿದ್ ಅಭ್ಯರ್ಥಿಗಳಿಗೆ, ಕಲೆ ಕೆಳವರ್ಗದ ಕಾರ್ಮಿಕರಿಗೆ, ನೌಕರರಿಗೂ ಕೂಡ, ಕೆಲಸಗಾರರಿಗೂ ಕೂಡ ಅಧಿಕಾರವನ್ನು ಹಂಚಿಕೆ ಮಾಡಲಾಗಿರ್ತದೆ. ಅದಕ್ಕೆ ನಾವು ವಿಕೇಂದ್ರೀಕರಣ ಅಂತ ಕರಿತೀವಿ. ಅದರ ಪ್ರಾಮುಖ್ಯತೆಯನ್ನು ಓದಬಹುದು. ಇದು ಇಂಪಾರ್ಟೆಂಟ್ ಅದ, ಬಟ್ ಅಷ್ಟು ಇಂಪಾರ್ಟೆಂಟ್ ಇಲ್ಲ. ಈ ಚಾಪ್ಟರಿಂದ ಒಂದೇ ಕ್ವಶನ್ ನಾನು ಇಂಪಾರ್ಟೆಂಟ್ ಕೊಡ್ತಾ ಇದ್ದೀನಿ, ಸಂಘಟಿಸುವಿಕೆಯ ಪ್ರಾಮುಖ್ಯತೆ. ಅಷ್ಟು ಮೀರಿ ನಿಮಗೆ ಇನ್ನೊಂದು ಬೇಕು ಅಂದರೆ ನೀವು ವಿಕೇಂದ್ರೀಕರಣವನ್ನು ಆಯ್ಕೆ ಮಾಡಿಕೊಳ್ಬಹುದು. So coming to next chapter. Next chapter ಯಾವುದಪ್ಪ ಅಂದರೆ ಸಿಬ್ಬಂದಿ ನಿರ್ವಹಣೆ. ಇದು ಕೂಡ one of the very very important chapter ಅಂತ ಕರಿತೀವಿ. ನಿಮ್ಮ ಸಿಲೆಬಸ್ನಲ್ಲಿ ಬರುವಂತಹ ವೆರಿ ಇಂಪಾರ್ಟೆಂಟ್ ಚಾಪ್ಟರ್. ಸೊ ಇಲ್ಲಿ ಬರುವಂತಹ ಎರಡು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ಯಾವ್ರಿ? ಇಲ್ಲಿ ತನಕ ಮೂರು ನೋಡಿದ್ವಿ: ನಿರ್ವಹಣೆಯ ಗುಣಲಕ್ಷಣ, ಸಮನ್ವಯತೆಯ ಗುಣಲಕ್ಷಣ, ಸಂಘಟಿಸುವಿಕೆಯಲ್ಲಿ ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ಅದಾದ ನಂತರ ವಿಕೇಂದ್ರೀಕರಣದ ಪ್ರಾಮುಖ್ಯತೆ. ಸೊ ನಾಲ್ಕು ಕ್ವಶನ್ಸ್ ನೋಡಾಯಿತು. ಈ ಚಾಪ್ಟರಿಂದ ಸಿಬ್ಬಂದಿ ನಿರ್ವಹಣಾ ಆ ಪ್ರಕ್ರಿಯೆಯ ಹಂತಗಳು ಅಂತ ಬರ್ತದ. ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಹಂತಗಳು, ಸೆಲೆಕ್ಷನ್ ಪ್ರೊಸೆಸ್, ಸ್ಟಾಫಿಂಗ್ ಪ್ರೊಸೆಸ್ ಅಂತ ಕರಿತೀವಿ. Selection is different, staffing is different. ಆಯ್ಕೆ ಹಂತಗಳು ಬೇರೆ, ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಹಂತಗಳು ಬೇರೆ. ಸೊ ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಹಂತಗಳನ್ನು ನೀವು ಓದಬೇಕು. ಇಲ್ಲಿ ನೋಡ್ರಿ, ಮಾನವ ಶಕ್ತಿ ಅಗತ್ಯತೆಗಳನ್ನು ಅಂದಾಜು ಮಾಡುವುದು ಅಂತ ಪಾಯಿಂಟ್ ಅದ, ಕರೆಕ್ಟಾ? ಈ ಪಾಯಿಂಟ್ನಲ್ಲಿ ಎಕ್ಸ್ಪ್ಲನೇಷನ್ ನೋಡ್ರಿ, ಅವ್ರು ಬಹಳಷ್ಟು ಎಕ್ಸ್ಪ್ಲನೇಷನ್ಗಳನ್ನು ಅವ್ರು ಇಲ್ಲಿ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಮಾಡ್ತಾ ಇದ್ದಾರೆ. ಈ ರೀತಿ ಆಗಬಾರ್ದು, ಇಷ್ಟು ಪಾಯಿಂಟ್ಸ್ ಬೇಕಾಗಿರೋ ಅವಶ್ಯಕತೆ ಇಲ್ಲ, ಅಂದರೆ ಇಷ್ಟು ಎಕ್ಸ್ಪ್ಲನೇಷನ್ ಬೇಕಾಗಿರೋ ಅವಶ್ಯಕತೆ ಇಲ್ಲ, ಟೈಮ್ ವೇಸ್ಟ್ ಆಗ್ತದೆ. Three four lines are enough. So ನೇಮಕಾತಿ ಆಗಿರಬಹುದು, ಆಯ್ಕೆ ಆಯ್ಕೆ ಮಾಡಬೇಕಾದ್ರೆ ಇಲ್ಲಿ ಆಯ್ಕೆ ಪರೀಕ್ಷೆಗಳು ಅಂತ ಬರ್ತಾವ್ರಿ. ಆಯ್ಕೆ ಪರೀಕ್ಷೆಗಳ ಬಗ್ಗೆ ನೀವು ಎಷ್ಟು ಹೆ ಜಾಸ್ತಿ ಇಲ್ಲಿ ಬರೆಯುವಂಥ ಅವಶ್ಯಕತೆ ಇಲ್ಲ. ಫೋರ್ ಮಾರ್ಕ್ಸ್ ಬಂದಾಗ ಅದನ್ನು ನೋಡಲಿಕ್ಕೆ ಆಗ್ತದೆ. ಅಭಿಶಿಕ್ಷಣ, ಈ ಅಭಿಶಿಕ್ಷಣ ಅನ್ನೋದು ಮೊನ್ನೆ ಎರಡು ಮಾರ್ಕ್ಸ್ ನಾನು ವಿಡಿಯೋ ಸೆಷನ್ ಮಾಡಬೇಕಾದ್ರೆ ಹೇಳಿದೆ ನೋಡ್ರಿ. ಅಭಿಶಿಕ್ಷಣ ಬಹಳಷ್ಟು ಸಲ ಎರಡು ಮಾರ್ಕ್ಸ್ಗೆ ರಿಪೀಟ್ ಆಗಿರುವಂಥ ಕ್ವಶನ್. ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯಲ್ಲಿ ಅಭಿಶಿಕ್ಷಣ ಎಂದರೇನು ಅಂತ ಎರಡು ಮಾರ್ಕ್ಸ್ಗೆ ಬರುವಂತಹ ಕ್ವಶನ್. ಸೊ ಇದನ್ನು ಕೂಡ ನೀವು ಜಾಸ್ತಿ ಅಭ್ಯಾಸ ಮಾಡಬೇಕು. ಅದಾದ ನಂತರ ತರಬೇತಿ ಅಭಿವೃದ್ಧಿ, ಕಾರ್ಯನಿರ್ವಹಣೆಯ ಪರಾಮರ್ಶನ, ಬಡ್ತಿ, ಈ ರೀತಿ ಒಂದು ಎಂಟು ಪಾಯಿಂಟ್ಸ್ಗಳದಾವ್ರಿ. ಎಂಟು ಪಾಯಿಂಟ್ಸ್ಗಳನ್ನು ಬರೆಯುವಂಥ ಕೆಲಸ ನೀವು ಮಾಡಬೇಕು. ಅದು ನಂಬರ್ ಒನ್ ಇಂಪಾರ್ಟೆಂಟ್ ಕ್ವಶನ್. ಅದಾದ ನಂತರ ಆಯ್ಕೆ ಪ್ರಕ್ರಿಯೆ ಹಂತಗಳು ಅಂತದ್ದು. ಆಯ್ಕೆ ಪ್ರಕ್ರಿಯೆ ಹಂತಗಳನ್ನು ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲ್ಲ, because first question is important for me. ಇದು ಆಯ್ಕೆ ಪರೀಕ್ಷೆಗಳು ಅಂತ ನಾಲ್ಕು ಮಾರ್ಕ್ಸ್ನಲ್ಲಿ ಬರಬಹುದು, ಹಾಗಾಗಿ ಇದನ್ನು ಬಿಡ್ತಾ ಇದ್ದೀನಿ. ಯಾವುದನ್ನು ಓದಬೇಕು ಈ ಚಾಪ್ಟರಿಂದ? ಒಂದನೇ ಕ್ವಶನ್ ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯ ಹಂತಗಳು. ಅದಾದ ನಂತರ ಎರಡನೇ ಇಂಪಾರ್ಟೆಂಟ್ ಕ್ವಶನ್ ಯಾವುದಪ್ಪ ಅಂದರೆ, ಎಸ್ ಇದನ್ನ ಓದ್ರಿ. ಯಾವುದಪ್ಪ ಅಂದರೆ ಇದು ಕಾರ್ಯನಿರತ ಮತ್ತು ಕಾರ್ಯೇತರ. ಏನು ತರಬೇತಿಯ ಯಾವುದಾದರೂ ನಾಲ್ಕು ಕಾರ್ಯನಿರತ ಮತ್ತು ಯಾವುದಾದರೂ ನಾಲ್ಕು ಕಾರ್ಯೇತರ ವಿಧಾನಗಳನ್ನು ವಿವರಿಸಿ ಅಂತ ಕೇಳ್ತಾರೆ ಅವರು. ಅದಕ್ಕಿಂತ ಮೊದಲು ಇಲ್ಲಿ ಕಾರ್ಯನಿರತ ಅಂದರೆ ಏನು, ಕಾರ್ಯೇತರ ಅಂದರೆ ಏನು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಕಾರ್ಯನಿರತ, ಕಾರ್ಯ ಅಂದರೆ ಏನು? ಕೆಲಸ. ನಿರತ ಅಂದರೆ ಕಾರ್ಯನಿರತ ಅಂದರೆ ಕೆಲಸ ಮಾಡಿಕೊಳ್ಳುವುದು, ಕೆಲಸ ಮಾಡುವುದರ ಜೊತೆಗೆ ತರಬೇತಿಯನ್ನು ಪಡೆದುಕೊಳ್ಳುವುದು. ನಾನೆಲ್ಲೋ ಒಂದು ಕಡೆ ನೌಕರಿ ಜಾಯಿನ್ ಆಗ್ತಾ ಇದ್ದೀನಿ ಹೊಸವಾಗಿ ಹೊಸದಾಗಿ ನಾನು ಯಾವುದೋ ಒಂದು ಕಂಪ್ನಿಗೆ ಹೋದಾಗ ನನಗೆ ಅಲ್ಲಿ ಯಾವ ರೀತಿ ಟ್ರೈನಿಂಗ್ ಕೊಡ್ತಾ ಇದ್ದಾರಪ್ಪ ಅಂದರೆ, ನನ್ನ ಕಡೆಯಿಂದ ಕೆಲಸ ಮಾಡಿಸ್ಕೊಳ್ಳೋಂತನ ಅವ್ರು ನನಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ರೀ. ನನ್ನ ಕಡೆ ಕೆಲಸ ಮಾಡಿಸ್ಕೊಳ್ಳೋಂತ ನನಗೆ ಟ್ರೈನಿಂಗ್ ಕೊಡಾಕತ್ತಾರ. ಅದಕ್ಕೆ ನಾವೇಂತ ಕರಿತೀವಿ? ಕಾರ್ಯ ನಿರತ ಅಂದರೆ ಕೆಲಸ ಮಾಡ್ಕೊಂತನ ತರಬೇತಿಯನ್ನು ಕೊಡುವುದು ಅಂತ ಕರಿತೀವಿ. ಕಾರ್ಯೇತರ, ಕಾರ್ಯೇತರ ಅಂದರೆ ಏನು? ಕಾರ್ಯ ಮಾಡ್ತಾ ಇಲ್ಲ. ಹೊಸವಾಗಿ ನಾನು ನೌಕರಿಗೆ ಜಾಯಿನ್ ಆದ್ನಿ, ಒಂದು ವಾರ ಅಥವಾ ಹದಿನೈದು ದಿನ ನನಗೆ ಏನೂ ಕೆಲಸ ಕೊಡ್ತಾ ಇಲ್ಲ, ಜಸ್ಟ್ ನನಗೆ ಅವ್ರು ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಚಲನಚಿತ್ರಗಳು ಅಂತ ಬರ್ತದೆ, ಆಮೇಲೆ ತರಗತಿ ಉಪನ್ಯಾಸ ಅಂತ ಬರ್ತದೆ. ನಾವು ಕ್ಲಾಸ್ ರೂಮ್ನಲ್ಲಿ ಏನು ಮಾಡ್ತಾ ಇರ್ತೀವಿ, ನಿಮಗೆ ಟೀಚಿಂಗ್ ಮಾಡ್ತಿರ್ತೀರಿ. ನೀವೇನು ಮಾಡ್ತೀರಿ? ಜಸ್ಟ್ ಕುಂತು ಕೇಳ್ತಾ ಇರ್ತೀರಿ. ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಿ, ಕೇಳುವಂತಹ ಒಂದು ಕೆಲಸವನ್ನು ಬಿಟ್ಟರೆ ನೀವು ಬೇರೆ ಬೇರೆ ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಅದು ಏನಾಗ್ತದೆ? ಕಾರ್ಯೇತರ, ಯಾವುದೇ ರೀತಿ ಕೆಲಸ ಆಗ್ತಾ ಇಲ್ಲ. ಈಗ ಕೋಚಿಂಗ್ ಅಂತ ಬರ್ತದೆ ರೀ, ವ್ಯಕ್ತಿಗತ ತರಬೇತಿ ಅಂತ ಕರಿತೀವಿ ಕೋಚಿಂಗ್. ಒಬ್ಬ ಟೀಮ್ ಪ್ಲೇಯರ್, ಒಬ್ಬ ಕ್ರಿಕೆಟ್ ಅಥವಾ ಒಬ್ಬ ವಾಲಿಬಾಲ್ ಕೋಚ್ ನಿಮಗೆ ಕೋಚಿಂಗ್ ಮಾಡಬೇಕಾದ್ರೆ ನೀವು ಆಟ ಆಡ್ತಾ ಇರ್ತೀರಿ, ಆಟ ಆಡ್ಕೊಂತನ ಅವ್ರು ನಿಮಗೆ ಅಲ್ಲಿ ಏನು ಮಾಡ್ತಾ ಇರ್ತಾರೆ, ನೀವು ಆಟ ಆಡ್ತಾ ಇರ್ತೀರಿ, ಅವ್ರು ನಿಮ್ಗೆ ಕೋಚ್ ಮಾಡ್ತಾರೆ. ಅಂದ್ರೆ ನೀವು ಕೆಲಸ ಮಾಡ್ತಾ ಇದ್ದೀರಿ. ಏನು ಬರೀ ನಿಂತು ಕೇಳ್ತಾ ಇದ್ರೆ, ಹಾಂ ಹಿಂಗೆ ಆಡಬೇಕಪ್ಪ, ಈ ರೀತಿ ಬ್ಯಾಟ್ ಹಿಡಿಬೇಕು, ಈ ರೀತಿ ಬಾಲ್ ಒಗಿಬೇಕು, ಈ ರೀತಿ ಕ್ರಿಕೆಟ್ ಆಡಬೇಕು, ಈ ರೀತಿಯ ಹೇಳ್ತಾರೆ ಅವರು. ಅದಾದ ನಂತರ ಪ್ರಾಕ್ಟೀಸ್ ಮಾಡಬೇಕಾದ್ರೂ ಕೂಡ ನಿಮಗೆ ಟ್ರೈನಿಂಗ್ ಕೊಡ್ತಿರ್ತಾರೆ. ಅಂದ್ರೆ ನೀವು ಕೆಲಸ ಮಾಡಬೇಕಲ್ಲಿ.
ಇಲ್ಲ ಹಾಗಲ್ಲ. ಓಕೆ, ಡಿಫ್ರೆನ್ಸ್ ಗೊತ್ತಾಯ್ತಾ? ಕಾರ್ಯನಿರತ ಅಂದರೆ ಕೆಲಸ ಮಾಡ್ಕೊಳ್ಳುವಂಥ ತರಬೇತಿ ಪಡೆದುಕೊಳ್ಳುವುದು, ಕಾರ್ಯೇತರ ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ, ಓನ್ಲಿ ತರಬೇತಿ ಮಾತ್ರ ಪಡಿತಾ ಇದ್ದೀರಿ. ಸೊ ಅಂಥವು ನಾಲ್ಕು ಕಾರ್ಯನಿರತ ಮತ್ತು ನಾಲ್ಕು ಕಾರ್ಯೇತರ ವಿಧಾನಗಳನ್ನು ಕಂಪಲ್ಸರಿ ಓದ್ರಿ. ಸೊ ಈ ಚಾಪ್ಟರಿಂದ ಎರಡು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ಯಾವು? ಒಂದು ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಹಂತಗಳು, ಮತ್ತೊಂದು ನಾಲ್ಕು ಕಾರ್ಯೇತರ ಮತ್ತು ನಾಲ್ಕು ಕಾರ್ಯ ಕಾರ್ಯನಿರತ ತರಬೇತಿ ವಿಧಾನಗಳನ್ನು ಓದಬೇಕು ಕಂಪಲ್ಸರಿ. ಅದಾದ ನಂತರ ಈ ಚಾಪ್ಟರಿಂದ ಇನ್ಯಾವುದೇ ಕ್ವಶನ್ಸ್ ಬೇಡ. ನೆಕ್ಸ್ಟ್ ಯಾವುದಪ್ಪ ಅಂದರೆ ಏಳನೇ ಚಾಪ್ಟರ್ ನಿರ್ದೇಶಿಸುವಿಕೆ. ಇಲ್ಲಿಯೂ ಕೂಡ ಒಂದು ಏಯ್ಟ್ ಮಾರ್ಕ್ಸ್ ಕ್ವಶನ್ ನಮ್ಮ ಎಕ್ಸಾಮ್ನಲ್ಲಿ ಬರ್ತದೆ. ಸೊ ಆ ಏಯ್ಟ್ ಮಾರ್ಕ್ಸ್ ಕ್ವಶನ್ ಯಾವುದು ಅಂತ ನೋಡೋದಾದರೆ ಸೆಕ್ಷನ್ ಡಿಗೆ ಬರ್ತೀನಿ ನಾನು. ಸೆಕ್ಷನ್ ಡಿ, ಓಕೆ, ಇಲ್ಲಿ ಮೇಲ್ವಿಚಾರಣೆ ಎಂದರೆ ಏನು ಅಂತದ, ಇದು ಅಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಅನ್ಸಂಗಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಸ್ಕಿಪ್ ಮಾಡ್ತಾ ಇದು ಬೇಡ ಅಂತ ಅನ್ಕೊಳ್ತೀನಿ. ಅದಾದ ನಂತರ ಓಕೆ, ಇದನ್ನು ಓದಬೇಕು ಕಂಪಲ್ಸರಿ, ಇದನ್ನು ಓದಬೇಕು. ಯಾವುದು? ಹಣಕಾಸಿನ ಉತ್ತೇಜಕಗಳು ಅಂತ ಕರಿತೀವಿ. ಇಲ್ಲಿ ಕೂಡ ಎರಡು ರೀತಿ, ಒಂದು ಹಣಕಾಸಿನ ಉತ್ತೇಜಕಗಳು, ಮತ್ತೊಂದು ಯಾವುದಪ್ಪ ಅಂದರೆ ಹಣಕಾಸೇತರ ಉತ್ತೇಜಕ ಅಂತ ಕರಿತೀವಿ. ನಾಲ್ಕು ಹಣಕಾಸಿನ ಉತ್ತೇಜಕ. ಉತ್ತೇಜಕ ಅಂದ್ರೆ ಏನು? <clears throat> Benefits, ಪ್ರಯೋಜನಗಳು, ಒಬ್ಬ ನೌಕರನಿಗೆ ಕೊಡುವಂತಹ ಪ್ರಯೋಜನಗಳು. ನಾಲ್ಕು ಹಣಕಾಸಿನ ಉತ್ತೇಜಕ ಅಂದರೆ ಹಣ ಕೊಟ್ಟು ಅವರನ್ನು ನೀವು ಪ್ರೇರೇಪಣೆ ಮಾಡ್ತಾ ಇದ್ದೀರಿ, ಹಣ ಕೊಟ್ಟು ಅವರಿಗೆ ನೀವು ಪ್ರಯೋಜನ ಕೊಡ್ತಾ ಇದ್ದೀರಿ, ಅದಕ್ಕೆ ನಾವು ಹಣಕಾಸಿನ ಉತ್ತೇಜಕ ಅಂತ ಕರಿತೀವಿ. ಹಣಕಾಸೇತರ ಅಂದರೆ ಏನು? ಹಣವನ್ನು ನೀಡ್ತಾ ಇಲ್ಲ, ಹಣವನ್ನು ನೀಡದೆ ಅವರಿಗೆ ನೀವು ಪ್ರೇರೇಪಣೆ ಮಾಡ್ತಾ ಇದ್ದೀರಿ, ಅದು ಇಂಪಾರ್ಟೆಂಟ್. ಈಗ ಫಾರ್ ಎಕ್ಸಾಂಪಲ್, ನಾನು ನನಗೇನಾಗಿರ್ತದಪ್ಪ ಅಂದರೆ ನನ್ನ ಕ ನನ್ನ ನನ್ನ ಹತ್ರ ಸಾಕಷ್ಟು ದುಡ್ಡದ ಅಂತ ಅನ್ಕೊಳ್ಳೋಣ. ನನ್ನ ಹತ್ರ ಸಾಕಷ್ಟು ದುಡ್ಡಿದ್ದಾಗ ನೀವೇನು ಮಾಡ್ತಾ ಇದ್ದೀರಿ, ನಾನೊಂದು ಫಾರ್ ಎಕ್ಸಾಂಪಲ್ ನಾನು ಕೆಳ ಹಂತ ಅಥವಾ ಮಧ್ಯಮ ಹಂತದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮಿಡಲ್ ಲೆವೆಲ್ದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಪ್ಪತ್ತು ಸಾವಿರ ಸ್ಯಾಲ್ರಿ ಅದ, ಇಪ್ಪತ್ತೈದು ಸಾವಿರ ರೂಪಾಯಿ ಅಂದರೆ ಐದು ಸಾವಿರ ರೂಪಾಯಿ ನನಗೆ ಸ್ಯಾಲ್ರಿ ಹೆಚ್ಚು ಮಾಡಿದರು. ಐದು ಸಾವಿರ ರೂಪಾಯಿ ಸ್ಯಾಲ್ರಿ ಹೆಚ್ಚು ಮಾಡಿ ನನಗೆ ಪ್ರೇರೇಪಣೆ ಮಾಡ್ತಾ ಇದ್ದಾರು ಅಂತೇಳಿ ಅವರ ಒಂದು ವಿಚಾರ ಶಕ್ತಿ. ಬಟ್ ಏನಾಗ್ತದ, ನನ್ನ ನನಗೆ ಹಣದ ಅವಶ್ಯಕತೆ ಇಲ್ಲ, ನನಗೆ ಬೇಕಾಗಿರೋದು ವರ್ಚಸ್, ಒಂದು ಸ್ಟೇಟಸ್ ಬೇಕು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಐದು ಸಾವಿರ ಇಂಕ್ರಿಮೆಂಟ್ಗೆ ನನಗೆ ಪ್ರೇರೇಪಣೆ ಸಿಗೋದಿಲ್ಲ, ನನಗೆ ಬೇಕಾಗಿರೋದೇನು ಹೈಯರ್ ಪೊಸಿಷನ್, ಮೇಲ್ಹಂತದಲ್ಲಿ ನನಗೆ ನೌಕರಿ ಸಿಗಬೇಕು. ಆವಾಗ ಅದು ಹಣಕಾಸೇತರ ಉತ್ತೇಜಕ. ಹಣ ಇಲ್ಲ ನನಗೆ, ಅವರು ಬಡ್ತಿಯನ್ನು ಕೊಡ್ತಾ ಇದ್ದಾರೆ, ನನಗೆ ಬೇಕಾದಂಥ ಒಂದು ಸ್ಥಾನಮಾನವನ್ನು ಕೊಡ್ತಾ ಇದ್ದಾರೆ, ಅದು ಹಣಕಾಸೇತರ ಆಗ್ತದೆ. ಹಣಕಾಸು ಅಂದರೆ ಪ್ಯೂರ್ ಹಣವನ್ನು ಕೊಟ್ಟು ಅವರು ನಿಮಗೆ ಪ್ರೇರೇಪಣೆ ಮಾಡುವಂಥದ್ದು. ಸೊ ಈ ರೀತಿ ನಾಲ್ಕು ಹಣಕಾಸಿನ ಉತ್ತೇಜಕ, ನಾಲ್ಕು ಹಣಕಾಸೇತರ ಉತ್ತೇಜಕ ಕಂಪಲ್ಸರಿ ಓದಲೇಬೇಕಾಗಿರುವಂಥ ಕ್ವಶನ್ ಈ ಚಾಪ್ಟರಿಂದ. ಅದಾದ ನಂತರ ಇಲ್ಲಿ ಇದು ಕೂಡ ನಾಲ್ಕನೇ ಕ್ವಶನ್ ಯಾವುದಪ್ಪ ಅಂದರೆ ಇದನ್ನು ಕೂಡ ಬಹಳ ಕೇರ್ಫುಲ್ ಆಗಿ ನೀವು ಓದಬೇಕಾಗ್ತದೆ. ಸಂವಹನದ ಪರಿಣಾಮಕಾರಿತ್ವವನ್ನು ಹೇಗೆ ಸುಧಾರಿಸಬೇಕು, ಸಂವಹನ ಮಾಡಬೇಕಾದ್ರೆ ಅದನ್ನು ಎಫೆಕ್ಟಿವ್ ಆಗಿ ನಾನು ಯಾವ ರೀತಿ ಹೆಚ್ಚು ಮಾಡಬೇಕು, ಇದನ್ನು ಕೂಡ ನೀವು ಓದಬೇಕು. ಸಂವಹನದ ಪರಿಣಾಮಕಾರಿತ್ವವನ್ನು ಯಾವ ರೀತಿ ಸುಧಾರಿಸಬೇಕು, ಏನೆಲ್ಲ ಅಂಶಗಳನ್ನು ಅದು ಒಳಗೊಂಡಿರ್ತದೆ. ನನ್ನ ನಾನು ಮಾತಾಡೋದು ನಿಮಗೆ ಸ್ಪಷ್ಟವಾಗಿ ಕೇಳಬೇಕಾದ್ರೆ ನಾನು ಏನೆಲ್ಲ ಸುಧಾರಣೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇದು ಚರ್ಚೆ ಆಗಿರ್ತದೆ. ಇದು ಕೂಡ one of the V I P question ಆಗಿರ್ತದೆ. ಕಂಪಲ್ಸರಿ ಇದನ್ನು ಕೂಡ ನೀವು ಓದುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕಾಗ್ತದೆ. Is it clear? ಅದಾದ ನಂತರ ಈ ಈ ಚಾಪ್ಟರಿಂದ ಇಷ್ಟು ಎರಡು ಕ್ವಶನ್ ಬರ್ತವ್ರಿ. ಯಾವುದು? ನಿರ್ದೇಶಿಸುವಿಕೆ ಚಾಪ್ಟರಿಂದ ಪರಿಣಾಮ ಸಂವಹನದ ಪರಿಣಾಮಕಾರಿತ್ವವನ್ನು ಹೇಗೆ ಸುಧಾರಿಸಬೇಕು. ಅದಾದ ನಂತರ ನಾಲ್ಕು ಹಣಕಾಸಿನ ಉತ್ತೇಜಕ, ನಾಲ್ಕು ಹಣಕಾಸಿನೇತರ ಉತ್ತೇಜಕ, ನಾಲ್ಕು ಚಾಪ್ಟರ್ ಎಂಟು ಕ್ವಶನ್ಸನ್ನು ಕೊಟ್ವಿ. ಫಸ್ಟ್ ಚಾಪ್ಟರ್ ನಿರ್ವಹಣೆಯ ಗುಣಲಕ್ಷಣ, ಸಮನ್ವಯತೆಯನ್ನು ವ್ಯಾಖ್ಯಾನಿಸಿ ಮತ್ತು ಅದರ ಗುಣಲಕ್ಷಣ. ಸಂಘಟಿಸುವಿಕೆಯಲ್ಲಿ ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ವಿಕೇಂದ್ರೀಕರಣದ ಪ್ರಾಮುಖ್ಯತೆ optional, fifty fifty, not very sure. ಅದಾದ ನಂತರ ಸಿಬ್ಬಂದಿ ನಿರ್ವಹಣೆಯಲ್ಲಿ ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯ ಹಂತಗಳು. ಅದಾದ ನಂತರ ನಾಲ್ಕು ಕಾರ್ಯನಿರತ, ನಾಲ್ಕು ಕಾರ್ಯೇತರ ವಿಧಾನ, ಎರಡು ಕ್ವಶನ್ ಮಾಡ್ರಿ. ಅದಾದ ನಂತರ ನಿರ್ದೇಶಿಸುವಿಕೆಯಲ್ಲಿ ನಾಲ್ಕು ಹಣಕಾಸಿನ ಉತ್ತೇಜಕಗಳು, ನಾಲ್ಕು ಹಣಕಾಸೇತರ ಉತ್ತೇಜಕಗಳನ್ನು ನೀವು ಓದಬೇಕಾಗ್ತದೆ ಇಲ್ಲಿ ಈ ನಿರ್ದೇಶಿಸುವಿಕೆಯಲ್ಲಿ. ಅದು ಬಿಟ್ಟರೆ ಮತ್ತೆ ಯಾವ ಕ್ವಶನ್ ಹೇಳಿದ್ವಿ ನಾವು? ಸಂವಹನದ ಪರಿಣಾಮಕಾರಿತ್ವ ಯಾವ ರೀತಿ ಸುಧಾರಿಸಬೇಕು, ಈ ರೀತಿ ಕ್ವಶನ್ ಕೂಡ ಹೇಳಿದ್ವಿ. ಸೊ ಇದಾದ ನಂತರ ನೆಕ್ಸ್ಟ್ ಚಾಪ್ಟರ್ ಯಾವ್ದಪ್ಪ ಅಂದರೆ ಹಣಕಾಸಿನ ನಿರ್ವಹಣೆ. ಇಲ್ಲಿ ಯಾವುದೇ ಏಟ್ ಮಾರ್ಕ್ಸ್ ಕ್ವಶನ್ಗಳು ಇಲ್ಲ. ಅದಾದ ನಂತರ ಹತ್ತನೇ ಚಾಪ್ಟರ್ ಹಳೆ ಸಿಲೆಬಸ್ ಪ್ರಕಾರ ಹಣಕಾಸಿನ ಮಾರುಕಟ್ಟೆ, ಇಲ್ಲಿಯೂ ಕೂಡ ಯಾವುದೇ ಏಟ್ ಮಾರ್ಕ್ಸ್ ಈ ಚಾಪ್ಟರ್ನ ಡಿಲೀಟ್ ಮಾಡಿದಾರು. ಡಿಲೀಟ್ ಮಾಡಿದ್ರ ಬಗ್ಗೆ ಏನೆಲ್ಲ ಸಿಲೆಬಸ್ಸಿಂದ ಡಿಲೀಟ್ ಆಗಿದ್ದಾರೆ ಸರ್ ಅನ್ನೋದ್ರ ಬಗ್ಗೆ ನಿಮಗೆ ಏನಾದರೂ ವಿಡಿಯೋ ಬೇಕು ಅಂತ ಅನಿಸಿದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿರಿ, ಅಥವಾ ವಾಟ್ಸಪ್ ಮುಖಾಂತರ ನನಗೆ ಮೆಸೇಜ್ ಮಾಡಿ, ಆದರೂ ಕೂಡ ಒಂದು ವಿಡಿಯೋನ ಮಾಡುವ. ಅಕೌಂಟೆನ್ಸಿ ಮತ್ತು ಬಿಸ್ನೆಸ್ ಸ್ಟಡಿ ಏನೆಲ್ಲ ಡಿಲೀಟ್ ಆಗ್ಯದ, ಯಾವುದನ್ನೆಲ್ಲ ನಾವು ಸ್ಟಡಿ ಮಾಡಬಾರ್ದು ಅಂತ ನೀವು ಕೇಳಿದ್ರೆ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅದಾದ ನಂತರ ಹನ್ನೊಂದನೇ ಚಾಪ್ಟರ್ ಯಾವುದಪ್ಪ ಅಂದರೆ ಮಾರಾಟ ಪ್ರಕ್ರಿಯೆ. ಇದು ದೊಡ್ಡಣ್ಣ ಚಾಪ್ಟರ್ ಅಂತ ಕರಿತೀವಿ. Very very important. ಇದೊಂದು ಚಾಪ್ಟರ್ ಮತ್ತು ಸಿಬ್ಬಂದಿ ನಿರ್ವಹಣೆ, ಇವೆರಡು ಚಾಪ್ಟರ್ಗಳನ್ನು ನೀವು ಮಾಡಿದ್ದೇ ಆದಲ್ಲಿ ಏನಾಗ್ತದಪ್ಪ ಅಂದರೆ ಆರಾಮ್ಸೆ ನೀವು ಪಾಸ್ ಆಗ್ತೀರಿ. ಅಧ್ಯಾಯ ಹನ್ನೊಂದು ಮಾರಾಟ ಪ್ರಕ್ರಿಯೆ. ಸೊ ಮಾರಾಟ ಪ್ರಕ್ರಿಯೆಯಲ್ಲಿ ಈಗ ಏಟ್ ಮಾರ್ಕ್ಸ್ ಯಾವ ಓದಬೇಕ್ರಿ ಸರ್? ಅಲ್ಲಿ ಭಾಳಷ್ಟು ಕ್ವಶನ್ಗಳು ಕಾಣ್ತಾವೆ ಏಟ್ ಮಾರ್ಕ್ಸ್ಗೆ. ಸೊ ಯಾವುದನ್ನು ಓದಬೇಕು ಯಾವುದನ್ನು ಓದಬೇಕಪ್ಪ ಅಂದರೆ ಹಳೆ ಕ್ವಶನ್ ಪೇಪರ್ಗಳ ಆಧಾರವಾಗಿಟ್ಕೊಂಡು ನಾನು ಇಲ್ಲಿಯೂ ಕೂಡ ಒಂದು ಎರಡು ಕ್ವಶನ್ಸ್ಗಳನ್ನು ನಿಮಗೆ ಕೊಡ್ತೀನಿ. ಆ ಎರಡು ಕ್ವಶನ್ಸ್ಗಳನ್ನು ನೀವು ಓದಿದರೆ ಸಾಕಂತ ನನ್ನ ಒಂದು ಅಭಿಪ್ರಾಯ. ಸೊ ಸೆಕ್ಷನ್ ಡಿ ಎಲ್ಲಿದಪ್ಪ ಅಂದರೆ section D, okay section D ಇಲ್ಲಿ ನಮಗೆ ಕಾಣ್ತಾ ಇದೆ. ಮಾರಾಟ ಪ್ರಕ್ರಿಯೆಯ ಕಾರ್ಯಗಳು very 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 important. ಇದು ಹಂಡ್ರೆಡ್ ಪರ್ಸೆಂಟ್ ನೀವು ಓದಬೇಕಾಗಿರುವಂತಹ ಒಂದು ಕ್ವಶನ್. ಹಂಡ್ರೆಡ್ ಪರ್ಸೆಂಟೇಜ್ ಈ ಕ್ವಶನನ್ನು ಓದಲೇಬೇಕು. ಯಾವುದು? ಮಾರಾಟ ಪ್ರಕ್ರಿಯಾ ಕಾರ್ಯಗಳು ಕಂಪಲ್ಸರಿ ಇದನ್ನು ಓದ್ರಿ, ಯಾವುದೇ ಕಾರಣಕ್ಕೂ ಇದನ್ನು ಬಿಡುವಂತಹ ಚಾನ್ಸ್ ಇಲ್ಲ, ಓದಲೇಬೇಕು. ನನ್ನ ಪ್ರಕಾರ ಇಲ್ಲಿ ಎಷ್ಟು ಕ್ವಶನ್ಸ್ ಅದಾವಪ್ಪ ಅಂದರೆ ಇವು ಹಂಡ್ರೆಡ್ ಸಾರಿ ಇವು ಎಷ್ಟು ಅದಾವಪ್ಪ ಅಂದರೆ ಏಯ್ಟ್ ಪಾಯಿಂಟ್ಸ್ ಅದಾವ ಬಹುಶಃ. Seven six seven eight, okay ಎಂಟು ಪಾಯಿಂಟ್ಸ್ಗಳದಾವ್ರಿ. ಈಗ ನೋಡಿರಿ ಎಂಟನೇ ಪಾಯಿಂಟ್ ಕೂಡ ಅಲ್ಲಿ ಏಳು ಎಂಟು ಲೈನ್ಗಳನ್ನು ನಾವು ನೋಡ್ತಾ ಇದ್ದೀವಿ, ಅಷ್ಟು ಬರೋ ಅವಶ್ಯಕತೆ ಇಲ್ಲ. Three four lines are enough. So first question ಯಾವುದು? ಮಾರಾಟ ಪ್ರಕ್ರಿಯೆ ಕಾರ್ಯಗಳು. ಮುದ್ರೆ ಹಾಕುವಿಕೆ ಇದು ಓದುವಂಥ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಅದು ಬಿಟ್ಟರೆ ನೆಕ್ಸ್ಟ್ ಯಾವುದಪ್ಪ ಅಂದರೆ ಈ ಬೆಲೆ ನಿರ್ಧರಣೆಯ ಸಿ ಒಂದು ಹೇಳ್ತೀನಿ ನಾನಿಲ್ಲಿ, ಮಾರಾಟ ಪ್ರಕ್ರಿಯೆಯಿಂದ ಕೂಡ ಒಂದೇ ಕ್ವಶನ್ ಬರ್ತದೆ ಏಯ್ಟ್ ಮಾರ್ಕ್ಸ್ಗೆ. ಬಟ್ ಈ ಚಾಪ್ಟರ್ನ ಮೂರು ಕ್ವಶನನ್ನು ಓದುವಂಥ ಪ್ರಯತ್ನ ಮಾಡಿರಿ. ಒಂದನೇದು ಮಾರಾಟ ಪ್ರಕ್ರಿಯಾ ಕಾರ್ಯಗಳು. ಇನ್ನು ಎರಡನೇದು ಯಾವುದು ಓದಬೇಕಪ್ಪ ಅಂದರೆ ಈ ಜಾಹೀರಾತಿನ ಒಂದು ಪ್ರಯೋಜನ ಮತ್ತು ಮಿತಿಗಳು. ಇಲ್ಲಿ ಇಲ್ಲದ ನೋಡ್ರಿ, ಜಾಹೀರಾತಿನ ಪ್ರಯೋಜನ ಮತ್ತು ಮಿತಿಗಳು ಅಂತ ಕರಿತೀವಿ. ಒಂದು ಪ್ರಯೋಜನ ಮತ್ತೊಂದು ಮಿತಿ. ಜಾಹೀರಾತಿನ ಯಾವುದಾದ್ರೂ ನಾಲ್ಕು ಪ್ರಯೋಜನಗಳು ಮತ್ತು ಜಾಹೀರಾತಿನ ಯಾವುದಾದರೂ ನಾಲ್ಕು ಮಿತಿಗಳನ್ನು ಅವರು ಕೇಳುವಂತಹ ಸಾಧ್ಯತೆ ಹೆಚ್ಚಿರ್ತದೆ. ಸೊ ಹಾಗಾಗಿ ಇದನ್ನು ಕೂಡ ನೀವು ಓದುವಂಥ ಪ್ರಯತ್ನವನ್ನು ಮಾಡಬೇಕು. ಜಾಹೀರಾತಿನ ಪ್ರಯೋಜನಗಳು, ಅದಾದ ನಂತರ ಸಮೂಹ ತಲುಪುವಿಕೆ ಅಂತ ಕರಿತೀವಿ. ಈ ರೀತಿ ಪಾಯಿಂಟ್ಸ್ಗಳದಾವ್ರಿ. ಗ್ರಾಹಕ ತೃಪ್ತಿ, ಅಭಿ ಅಭಿವ್ಯಕ್ತಿಸುವಿಕೆ, ಮಿತವ್ಯಯ, ಈ ರೀತಿ ಪಾಯಿಂಟ್ಸ್ ಇಲ್ಲಿ ಇಲ್ಲಿ ಕೊಟ್ಟಾರ ನೋಡ್ರಿ. ಇಲ್ಲಿ ಎರಡು ಎರಡು ಮೂರು ಮೂರು ಅಂತ ಕೊಟ್ಟಾರಲ್ಲ, ಇಷ್ಟು ಬರೆದ್ರೆ ಸಾಕಾಗ್ತದೆ. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ಕ್ವಶನ್ ನೀವು ಯಾವ್ದು ಓದಬೇಕಪ್ಪ ಅಂದರೆ ಬೆಲೆ ನಿರ್ಧರಣೆಯ ಮೇಲೆ ಪರಿಣಾಮ ಬೀರುವ ಅಂಶ. ಇದನ್ನು ಆಪ್ಷನಲ್ ಆಗಿಡ್ರಿ, ಓದಬೇಕು ಅಂತಲ್ಲ. ನಿಮಗೇನಾದರೂ ಕಡಿಮೆ ಅಂತ ಅನಿಸ್ತಾ ಇದೆ ಅಂದರೆ you can go for this. ಯಾವುದು? ಬೆಲೆ ನಿರ್ಧರಣೆಯ ಮೇಲೆ ಪರಿಣಾಮ ಬೀರುವ ಅಂಶಗಳು. ಮೊದಲನೇ ಇಂಪಾರ್ಟೆಂಟ್ ಕ್ವಶನ್ ಈ ಚಾಪ್ಟರಿಂದ ಮಾರಾಟ ಪ್ರಕ್ರಿಯಾ ಎಂಟು ಕಾರ್ಯಗಳು, ಅದು ಒಂದೇ, ಅದು ಒಂದು ಕ್ವಶನ್ ಹೋದರೆ. ಎರಡನೇ ಇಂಪಾರ್ಟೆಂಟ್ ಕ್ವಶನ್ ಜಾಹೀರಾತಿನ ಪ್ರಯೋಜನಗಳು ಮತ್ತು ಜಾಹೀರಾತಿನ ಮಿತಿಗಳು. ಇವು ಎರಡು ಶತಾಯಗತಾಯ ಓದಲೇಬೇಕು. ಹಂಡ್ರೆಡ್ ಪರ್ಸೆಂಟ್ ಇವೆರಡು ಕ್ವಶನ್ಗಳನ್ನು ಓದ್ರಿ, ಎರಡರ ನೈಂಟಿ ನೈನ್ ಪರ್ಸೆಂಟ್ ಬರ್ತದೆ. ಸ್ಟಿಲ್ ಸರ್ ಯಾಕೋ ನಾನು ಡೌಟ್ ಬರ್ತಾ ಇದೆ, ಇನ್ನೊಂದು ಕ್ವಶನ್ ಎಕ್ಸ್ಟ್ರಾ ಹೇಳ್ರಿ ಸರ್ ಅಂದರೆ ಈ ಬೆಲೆ ನಿರ್ಧರಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಓದ್ರಿ, ಒಂದೇ ಸಲ ಬಂದಿತ್ತು ಎಕ್ಸಾಮ್ಗೆ. ಅರ್ಥ ಆಯ್ತಾ? ಸೊ ಇಲ್ಲಿಗೆ ಈ ಎಂಟು ಮಾರ್ಕ್ಸ್ ಕ್ವಶನ್ ಮುಗೀತದ. ಸೊ ಒಂದನೇ ಚಾಪ್ಟರಿಂದ ಎರಡು ಕೊಟ್ಟಿದ್ದೀವಿ, ನಿರ್ವಹಣೆಯ ಗುಣಲಕ್ಷಣಗಳು, ಸಮನ್ವಯತೆಯ ಗುಣಲಕ್ಷಣ. ಸಂಘಟಿಸುವಿಕೆಯಲ್ಲಿ ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ವಿಕೇಂದ್ರೀಕರಣದ ಪ್ರಾಮುಖ್ಯತೆ. ಸಿಬ್ಬಂದಿ ನಿರ್ವಹಣೆಯಲ್ಲಿ ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯಾ ಹಂತಗಳು, ಅದಾದ ನಂತರ ನಾಲ್ಕು ಕಾರ್ಯನಿರತ ತರಬೇತಿ ವಿಧಾನ, ನಾಲ್ಕು ಕಾರ್ಯೇತರ ತರಬೇತಿ ವಿಧಾನ. ಆಮೇಲೆ ನಿರ್ದೇಶಿಸುವಿಕೆಯಲ್ಲಿ ನಾವೇನು ಮಾಡಿದೀವಪ್ಪ ಅಂದರೆ ನಿರ್ದೇಶಿಸುವಿಕೆಯಲ್ಲಿ ಸಂವಹನದ ಪರಿಣಾಮಕಾರಿತ್ವವನ್ನು ಹೇಗೆ ಸುಧಾರಿಸಬೇಕು ಅಂತೇಳಿ ಒಂದು ಕ್ವಶನ್. ಆಮೇಲೆ ನಾಲ್ಕು ಹಣಕಾಸಿನ ಉತ್ತೇಜಕಗಳು, ನಾಲ್ಕು ಹಣಕಾಸೇತರ ಉತ್ತೇಜಕಗಳನ್ನು ಕೂಡ ನೋಡಿದೀವಿ, ಅವು ಎರಡು ಕ್ವಶನ್. ಅದಾದ ನಂತರ ಈ ಲಾಸ್ಟ್ ಚಾಪ್ಟರ್ ಯಾವುದು, ಹಣಕಾಸಿನ ಸಾರಿ ಮಾರಾಟ ಪ್ರಕ್ರಿಯೆಯಲ್ಲಿ ಮೂರು ಕ್ವಶನ್ಗಳನ್ನು ಓದ್ರಿ, ಎರಡಂತೂ ಹಂಡ್ರೆಡ್ ಪರ್ಸೆಂಟ್ ಓದಬೇಕು. ಮಾರಾಟ ಪ್ರಕ್ರಿಯೆಯ ಎಂಟು ಕಾರ್ಯಗಳು, ಅದಾದ ನಂತರ ಜಾಹೀರಾತಿನ ನಾಲ್ಕು ಪ್ರಯೋಜನ, ನಾಲ್ಕು ಮಿತಿಗಳು. ಇನ್ನು ಒಂದು ಇನ್ನೊಂದು ಎಕ್ಸ್ಟ್ರಾ ಓದಬೇಕು ಅನಿಸಿದ್ರೆ ಈ ಬೆಲೆ ನಿರ್ಧರಣೆಯ ಮೇಲೆ ಪರಿಣಾಮ ಬೀರುವ ಅಂಶಗಳನ್ನು ಕಡ್ಡಾಯವಾಗಿ ಓದಬೇಕು. ಅರ್ಥ ಆಯ್ತಾ? ಸೊ ಇವೆಲ್ಲವೂ ಕೂಡ ಏಟ್ ಮಾರ್ಕ್ಸ್ಗೆ ಬರುವಂತಹ very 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 important questions ಅಂತ ನಾವು ಕರಿತೀವಿ. ಸೊ ಇವೆಲ್ಲವೂ ಇವೆಲ್ಲವೂ ಕೂಡ ಏಟ್ ಮಾರ್ಕ್ಸ್ನ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿದ್ದು, ಕನ್ನಡ ಮೀಡಿಯಮ್ನಲ್ಲಿ. ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕೂಡ ಸಪ್ರೇಟಾಗಿ ಒಂದು ವಿಡಿಯೋ ಬರ್ತದೆ. ಯಾರಿಗೆಲ್ಲ ಈ ಕನ್ನಡ ಮೀಡಿಯಮ್ದಲ್ಲಿ ಇಂಗ್ಲೀಷ್ನ ಕನ್ವರ್ಟ್ ಮಾಡಲಿಕ್ಕೆ ಬರ್ತದೆ, ನೀವು ಕೂಡ ಮಾಡ್ಕೊಳ್ಬೋದು. ಪ್ಯೂರ್ಲಿ ಇಂಗ್ಲೀಷ್ ಮೀಡಿಯಮ್ ಬೇಕಾದರೆ ಅದು ಕೂಡ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ ಸದ್ಯದಲ್ಲಿ. ಸೊ ಈ ವಿಡಿಯೋ ಯಾರಿಗಾದರೂ ಹೆಲ್ಪ್ಫುಲ್ ಅಂತ ಅನ್ನಿಸ್ತಾರೆ, ಪ್ಲೀಸ್ ನಮ್ಮ ವಿಡಿಯೋನ ಲೈಕ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಿಗೆಲ್ಲ ಇದು ಯೂಸ್ಫುಲ್ ಆಗ್ತದೆ ಅನ್ನಿಸ್ತದೆ ಅವರಿಗೂ ಕೂಡ ಇದನ್ನು ಶೇರ್ ಮಾಡುವಂತಹ ಕೆಲಸವನ್ನು ಮಾಡಿರಿ. So until we upload our next video related with class twelve business studies and accountancy, please keep watching Vikas Commerce Tutorials and please keep supporting Vikas Commerce Tutorials. Thank you for watching Vikas Commerce Tutorials.